ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಈ ಐದು ವಿಷಯಗಳು ತಿಳಿದಿದ್ದರೆ ಜೀವನದಲ್ಲಿ ಸಂತೋಷವೇ ತುಂಬಿರುತ್ತದೆ. ಇದು vidura nithi. ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ಸಂತೋಷವಾಗಿರಲು ಬಯಸುತ್ತಾರೆ. ಆದರೆ ಹೆಚ್ಚಿನವರು ತಮ್ಮ ಸ್ವಾರ್ಥಕ್ಕಾಗಿ ಬೇರೆಯವರನ್ನು ಬಳಸಿಕೊಳ್ಳುತ್ತಾರೆ. ಅದಲ್ಲದೆ ಎಲ್ಲರ ಮುಂದೆ ತಾನು ಒಳ್ಳೆಯವರು ಎನಿಸಿಕೊಳ್ಳಲು ಒಳ್ಳೆಯತನದ ಮುಖವಾಡಗಳನ್ನು ಹಾಕಿಕೊಂಡಿರುತ್ತಾರೆ. ಆದರೆ ಈ ಮುಖವಾಡಗಳು ಒಂದಲ್ಲ ಒಂದು ದಿನ ಕಳಚಿ ಬೀಳುತ್ತವೆ. ವಿದುರರು ಹೇಳುವಂತೆ ಈ ಗುಣಗಳು ಹಾಗೂ ಈ ಕೆಲವು ವಿಷಯಗಳನ್ನು ಮೈಗೂಡಿಸಿಕೊಂಡಿದ್ದರೆ ಆತನು ಜೀವನದಲ್ಲಿ ಸಂತೋಷವಾಗಿರುತ್ತಾನೆ. ಹಾಗಾದರೆ ಒಬ್ಬ ವ್ಯಕ್ತಿಯಲ್ಲಿ ಇರಬೇಕಾದ ಆ ಗುಣಗಳು ಯಾವುವು ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮನುಷ್ಯ ಎಂದ ಮೇಲೆ ಒಳ್ಳೆಯ ಹಾಗೂ ಕೆಟ್ಟತನ ಎರಡೂ ಗುಣ ಇದ್ದೇ ಇರುತ್ತದೆ. ಆದರೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ವ್ಯಕ್ತಿಯಲ್ಲಿರುವ ನಿಜವಾದ ಗುಣಗಳು ಹೊರಗೆ ಬರುತ್ತವೆ. ಮನುಷ್ಯನಲ್ಲಿರುವ ಈ ಗುಣಗಳು ಸಂತೋಷಕ್ಕೆ ಕಾರಣವಾಗುತ್ತದೆ ಎಂದು ವಿದುರರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಐದು ಗುಣಗಳು ಯಾವ ವ್ಯಕ್ತಿಯಲ್ಲಿ ಇರುತ್ತವೆಯೋ ಅಂಥವರು ತನ್ನ ಜೀವನದಲ್ಲಿ ಸದಾ ಖುಷಿಯಾಗಿರಲು ಸಾಧ್ಯವಂತೆ. ಹೀಗಾಗಿ ಈ ಕೆಲವು ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಳ್ಳಿ ಎಂದು ವಿದುರರು ಹೇಳಿದ್ದಾರೆ. ಮೊದಲನೆಯದಾಗಿ ಸಕಾರಾತ್ಮಕ ಚಿಂತನೆ. ನಾವು ಯೋಚಿಸುವ ರೀತಿಯು ನಮ್ಮ ಸಂತೋಷಕ್ಕೆ ಕಾರಣವಾಗುತ್ತದೆ. ನಮ್ಮ ಆಲೋಚನೆ ಕೂಡ ಧನಾತ್ಮಕವಾಗಿದ್ದು ನಮ್ಮ ಸುತ್ತಮುತ್ತಲೂ ಒಳ್ಳೆಯ ಜನರಿದ್ದರೆ ಅದು ಸಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. ಆದರೆ ನಿರ್ಲಕ್ಷ್ಯ, ಸೋಮಾರಿತನ, ಕೋಪ, ದುರಾಸೆ, ಭಯ, ಕುಡಿತ, ಅನೈತಿಕ ಚಟುವಟಿಕೆಗಳಿಂದ ಸದಾ ದೂರವಿರಬೇಕು. ಈ ಅಭ್ಯಾಸಗಳನ್ನು ಹೊಂದಿರುವ ಜನರಿಂದಲೂ ಸಹ ದೂರವಿರುವುದು ಸಂತೋಷಕ್ಕೆ ಕಾರಣವಾಗುತ್ತದೆ. ಇಂಥವರಿದ್ದರೆ ಜೀವನದಲ್ಲಿ ಪ್ರಗತಿ ಹೊಂದಲು ಸಾಧ್ಯವಿಲ್ಲ. ಅದಲ್ಲದೆ ಸಂತೋಷ, ಶಾಂತಿ, ನೆಮ್ಮದಿ ಎನ್ನುವುದು ಇರುವುದಿಲ್ಲ. ಎರಡನೆಯದಾಗಿ ಕ್ಷಮಿಸುವ ಹಾಗೂ ದಾನ ಧರ್ಮ ಮಾಡುವ ಗುಣ. ಶ್ರೇಷ್ಠ ಗುಣಗಳಿಗಿರುವ ವ್ಯಕ್ತಿಯ ಸಹವಾಸವು ಕಲ್ಪವೃಕ್ಷವಿದ್ದಂತೆ. ವಿದುರ ಹೇಳುವಂತೆ ಕ್ಷಮಿಸುವ ಗುಣ ಇರುವವರು, ದಾನ ಮಾಡುವ ಗುಣವುಳ್ಳವರು ಜಗತ್ತಿನಲ್ಲಿ ಶ್ರೇಷ್ಠರು. ಈ ಗುಣಗಳು ನಿಮ್ಮಲ್ಲಿದ್ದರೆ ನೆಮ್ಮದಿಯುತ ಬದುಕು ನಿಮ್ಮದಾಗುತ್ತದೆ. ನಿಮ್ಮ ಸುತ್ತಮುತ್ತಲಿನ ಜನರು ಈ ಗುಣಗಳನ್ನು ಹೊಂದಿದ್ದರೆ ನಿಮ್ಮ ಜೀವನವು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತದೆ. ಜೀವನ ಮಧುರವಾಗಲು ಇಂತಹ ಗುಣಗಳಿರುವವರ ಜೊತೆ ಸ್ನೇಹವನ್ನು ಬೆಳೆಸಿ, ಇಲ್ಲವಾದರೆ ಈ ಗುಣಗಳು ನಿಮ್ಮಲ್ಲಿಯೂ ಇರಲಿ. ಮೂರನೆಯದಾಗಿ ಹಿರಿಯರನ್ನ ಗೌರವಿಸುವ ಗುಣ. ಪ್ರತಿಯೊಬ್ಬರ ಜೀವನದಲ್ಲಿ ಹಿರಿಯರ ಪಾತ್ರ ಬಹಳ ದೊಡ್ಡದು. ಹಿರಿಯರನ್ನ ಗೌರವದಿಂದ ಕಾಣುವುದು ಪ್ರತಿಯೊಬ್ಬರ ಜವಾಬ್ದಾರಿ ಹಾಗೂ ಕರ್ತವ್ಯ ಕೂಡ ಆಗಿದೆ. ಹಿರಿಯರ ಸೇವೆ ಮಾಡುವುದು ಹಾಗೂ ಹಿರಿಯರನ್ನ ಗೌರವಿಸುವ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸಿರುತ್ತದೆ. ಇಂತಹ ಮನೆಗೆ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಕೂಡ ಸದಾ ಇರುತ್ತದೆ. ಯಾರ ಮನೆಯಲ್ಲಿ ಹಿರಿಯರನ್ನ ಗೌರವಿಸುವುದಿಲ್ಲವೋ ಅಲ್ಲಿ ದುಃಖವೇ ತುಂಬಿರುತ್ತದೆ ಎಂದು ವಿದುರ ಮಹಾತ್ಮರು ಹೇಳಿದ್ದಾರೆ. ನಾಲ್ಕನೆಯದಾಗಿ ಮನೆಯನ್ನ ಶುಚಿಯಾಗಿಟ್ಟುಕೊಳ್ಳುವುದು. ವಿದುರರು ತನ್ನ ನೀತಿಶಾಸ್ತ್ರದಲ್ಲಿ ಮನೆಯ ಸ್ವಚ್ಛತೆಯ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಮನೆಯನ್ನ ಯಾವಾಗಲೂ ಸ್ವಚ್ಛವಾಗಿಡಿ, ಮನೆಯನ್ನ ಯಾವಾಗಲೂ ಸ್ವಚ್ಛವಾಗಿಡಿ. ಸ್ವಚ್ಛತೆ ಇಲ್ಲದ ಮನೆಯಲ್ಲಿ ಬಡತನವೇ ತುಂಬಿರುತ್ತದೆ. ಲಕ್ಷ್ಮೀ ದೇವಿಯು ಸ್ವಚ್ಛ ಮನೆಯಲ್ಲಿ ಇರುತ್ತಾಳೆ. ಆಕೆ ಇದ್ದಲ್ಲಿ ನೆಮ್ಮದಿ ಮತ್ತು ಸಂತೋಷವೇ ಇರುತ್ತದೆ. ಹೀಗಾಗಿ ಮನೆಯ ಸ್ವಚ್ಛತೆಯತ್ತ ಎಲ್ಲರೂ ಸಹ ಗಮನವನ್ನು ಹರಿಸಿ ಎಂದು ವಿದುರರು ಸಲಹೆಯನ್ನು ನೀಡಿದ್ದಾರೆ. ಐದನೆಯದಾಗಿ ದೇವರ ಮೇಲೆ ನಂಬಿಕೆ. vidura nithi ಪ್ರಕಾರ ದೇವರಲ್ಲಿ ನಂಬಿಕೆಯನ್ನು ಇಟ್ಟು ಯಾವುದೇ ಕೆಲಸವನ್ನು ಆರಂಭಿಸಿದರೂ ಜೀವನದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಆದರೆ ಕೆಲವರು ತಮ್ಮನ್ನೇ ಶ್ರೇಷ್ಠ ಹಾಗೂ ತಮ್ಮ ಬಗ್ಗೆಯೇ ಹೆಮ್ಮೆ ಪಡುತ್ತಾರೆ. ಅಂಥವರು ಜೀವನದಲ್ಲಿ ಕಷ್ಟಗಳನ್ನೇ ಎದುರಿಸಬೇಕಾಗುತ್ತದೆ. ಪ್ರಾಮಾಣಿಕ ಕೆಲಸವು ಜೀವನದಲ್ಲಿ ಸಂತೋಷಕ್ಕೆ ಕಾರಣವಾಗುತ್ತದೆ ಎನ್ನುವುದನ್ನು ವಿದುರರು ತಮ್ಮ ನೀತಿಯಲ್ಲಿ ತಿಳಿಸಿದ್ದಾರೆ.